ಒಂದು ಸುಂದರ ಹಳ್ಳಿ ಇದ್ದಿತು. ಅಲ್ಲಿ ಜೀವಿಸುತ್ತಿದ್ದ ಪುಟ್ಟ ಹುಡುಗನ ಹೆಸರು ರಾಕೇಶ್. ಅವನು ಹಳ್ಳಿಯ ಶಾಲೆಗೆ ಹೋಗುತ್ತಿದ್ದ, ಆದರೆ ಜೀವನದಲ್ಲಿ ದೊಡ್ಡ ಕನಸುಗಳನ್ನು ಕಂಡು ಹೋಗುತ್ತಿದ್ದ. ರಾಕೇಶ್ ಯಾವಾಗಲೂ ಕೇಳುತ್ತಿದ್ದ, ನಾನು ಏನಾದರೂ ದೊಡ್ಡದಾಗಬಹುದೇ? ಆದರೆ ಪ್ರಪಂಚದ ಸವಾಲುಗಳು ಅವನನ್ನು ಹಿಂಜರಿಸಲು ಬಿಡುತ್ತಿತ್ತಂತೆ. ಒಂದು ದಿನ ರಾಕೇಶ್ ತನ್ನ ಮನೆ ಹಿಂಭಾಗದಲ್ಲಿ ಆಟವಾಡುತ್ತಿದ್ದಾಗ ಅವನು ಒಂದು ಚಿಕ್ಕ ಕಾಗದದ ದೋಣಿಯನ್ನು ಕಂಡ. ಅದು ಹಾಳಾಗುತ್ತಿದ್ದರೂ ಅದರಲ್ಲಿ ಒಂದು ರೀತಿಯ ಆಕರ್ಷಣೆ ಇದ್ದಿತು. ರಾಕೇಶ್ ಅದನ್ನು ಕೈಗೆ ತೆಗೆದುಕೊಂಡು ತಣ್ಣಗೆ ನೋಡುತ್ತಿದ್ದ. ಹಳ್ಳಿ ಹಣ್ಣಿನ ಮರಗಳ ಹಾದಿಯಲ್ಲಿ ನೀರಿನಲ್ಲಿ ತೇಲುವಂತೆ ಮಾಡುವ ಕನಸನ್ನು ಅವನು ಕಂಡನು. ಇದು ತೇಲಬಹುದು ಅನ್ನಿಸಿಕೊಂಡನು. ಆದರೆ ದಿನಗಳು ಹೋದಂತೆ ಮಳೆ ಬಿದ್ದಿತು. kagadada doni ಹಾಳಾಗಿಬಿಡಿತು. ರಾಕೇಶ್ ದುಃಖಗೊಂಡನು. ಎಲ್ಲವೂ ನಾಶವಾಗುತ್ತಿದೆ, ನಾನು ಏನು ಮಾಡಬಹುದು? ಅವನು ತನ್ನ ಮನಸ್ಸಿನಲ್ಲಿ ಕೇಳಿಕೊಂಡನು. ಆ ಸಮಯದಲ್ಲಿ ಅವನ ದೊಡ್ಡಪ್ಪ ತಂದೆ ಬಂದರು. ಅವರು ನಗುತ್ತಾ, ರಾಕೇಶ್, ಯಾವಾಗಲೂ ಬಾಳಿನಲ್ಲಿ ಎಲ್ಲವೂ ಹಾಳಾಗಬಹುದು. ಆದರೆ ನಾವು ಹಿಂಜರಿಯದೆ ಪ್ರಾರಂಭಿಸುವುದು ಮುಖ್ಯ. ನೋಡ್ರಿ, ಈ kagadada doni ಮಾತ್ರ ಹಾಳಾಯಿತು, ಆದರೆ ನಿನ್ನ ಕನಸು ಹಾಳಾಗಿಲ್ಲ. ಅದರ ಮೇಲೆ ರಾಕೇಶ್ ಹೊಸ ಕನಸಿನಿಂದ ತುಂಬಿಕೊಂಡ. ಅವನು ತಮ್ಮ ಹಳ್ಳಿಯ ಮಕ್ಕಳಿಗೆ kagadada doni ತಯಾರಿಸಲು ಕಲಿಸುವ ಯೋಜನೆ ಮಾಡುತ್ತಿದ್ದ. ಪ್ರತಿದಿನ ಮಕ್ಕಳೊಂದಿಗೆ ಕುಳಿತು ಕಾಗದದಿಂದ ದೋಣಿ ತಯಾರಿಸುತ್ತಿದ್ದ. ಕೆಲವೊಮ್ಮೆ ದೋಣಿಗಳು ಮುರಿದು ಹೋಗುತ್ತಿದ್ದವು, ಕೆಲವೊಮ್ಮೆ ನೀರಿನಲ್ಲಿ ಮುಳುಗುತ್ತಿತ್ತು. ಆದರೆ ರಾಕೇಶ್ ಯಾವುದೇ ಬಾರಿ ಹಿಂಜರಿಯಲಿಲ್ಲ. ಅವನು ಮಕ್ಕಳಿಗೆ ಹಿಗ್ಗಿ ಹೇಳುತ್ತಿದ್ದ, ನೀವು ವಿಫಲವಾದರೆ ನಿಮ್ಮ ಪ್ರಯತ್ನವನ್ನು ಮುಗಿಸಬೇಡಿ. ಮತ್ತೆ ಪ್ರಾರಂಭಿಸಿ, ಯಶಸ್ಸು ಅದರಲ್ಲಿ ಇರುತ್ತದೆ. ಹಾಲಿ ವರ್ಷಗಳಲ್ಲಿ ಹಳ್ಳಿಯ ಪಕ್ಕದ ಸರೋವರದಲ್ಲಿ ರಾಕೇಶ್ ಮತ್ತು ಮಕ್ಕಳಿಂದ ತಯಾರಾದ ಸಾವಿರಾರು ಕಾಗದದ ದೋಣಿಗಳು ತೇಲುತ್ತಿದ್ದವು. ಆ ದೋಣಿಗಳು ಹಳ್ಳಿಯ ಜನರಿಗೆ ಸಂತೋಷವನ್ನು ನೀಡುತ್ತಿದ್ದವು. ಹಳ್ಳಿ ಮಕ್ಕಳು ಕಲಿತದ್ದು ಕೇವಲ kagadada doni ಮಾಡುವುದಲ್ಲ, ಪ್ರಯತ್ನ ಮಾಡುವ ಧೈರ್ಯ, ಹಿಂಜರಿಯದೆ ಪ್ರಾರಂಭಿಸುವ ಶಕ್ತಿ. ಒಂದು ದಿನ ಹಳ್ಳಿಯ ಹಿರಿಯರು ರಾಕೇಶ್ ಬಳಿ ಬಂದು ಹೇಳಿದರು, ನಿನ್ನ ಕಾಗದದ ದೋಣಿಗಳು ಕೇವಲ ಆಟವಲ್ಲ, ಅವು ಪ್ರೇರಣೆಯ ಸಂಕೇತವಾಗಿದೆ. ನಮ್ಮ ಹಳ್ಳಿ ಮಕ್ಕಳು ಈಗ ಬದಲಾವಣೆ ಕಂಡಿದ್ದಾರೆ. ಅವರು ಯಾವುದೇ ಸವಾಲಿನ ಎದುರಿಸಲು ತಯಾರಾಗಿದ್ದಾರೆ. ರಾಕೇಶ್ ಮನಸ್ಸಿನಲ್ಲಿ ಸಂತೋಷದಿಂದ ನಗುತ್ತಾ ನೆನೆಸಿಕೊಂಡನು. ನಿಜಕ್ಕೂ ನನ್ನ ಕನಸು ಕಾಗದದ ದೋಣಿಯಿಂದ ಪ್ರಾರಂಭವಾಯಿತು. ಆದರೆ ಈಗ ಅದು ಹಳ್ಳಿಯ ಎಲ್ಲಾ ಮಕ್ಕಳ ಕನಸನ್ನು ತಲುಪಿಸಿದೆ. ಕಥೆಯ ಸಾರಾಂಶ: ಬೇಸರವು, ವಿಫಲತೆ ಅಥವಾ ಅಸಾಧ್ಯತೆ ಎಂದಾದರೂ ನಮ್ಮ ಕನಸುಗಳನ್ನು ನಿಲ್ಲಿಸಬಾರದು. kagadada doni ಹೇಗೆ ನಾಶವಾಗಬಹುದು, ಆದರೆ ಅದರಲ್ಲಿ ಇರುವ ಕನಸು, ಪ್ರಯತ್ನ ಮತ್ತು ಧೈರ್ಯ ಸದಾ ಉಳಿಯುತ್ತದೆ. ನಾವು ಹಿಂಜರಿಯದೆ ಮತ್ತೆ ಪ್ರಾರಂಭಿಸಿದರೆ, ಏಕಾಗ್ರತೆ, ಶ್ರಮ ಮತ್ತು ಪ್ರಾಮಾಣಿಕತೆಯಿಂದ ನಾವು ನಮ್ಮ ಕನಸುಗಳನ್ನು ಸಾಕಾರ ಮಾಡಬಹುದು. ವಿಡಿಯೋದಲ್ಲಿರುವ ವಿಷಯ ಯಾವುದೇ ವ್ಯಕ್ತಿಗೆ ಸಂಬಂಧಪಟ್ಟಿಲ್ಲ. ಮನರಂಜನೆ ಮತ್ತು ಪ್ರೇರಣೆಗೆ ಮಾತ್ರ ಮಾಡಲಾಗಿದೆ. ವಿಡಿಯೋ ಇಷ್ಟವಾದರೆ ಲೈಕ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತಷ್ಟು ಉತ್ತಮ ವಿಷಯಗಳೊಂದಿಗೆ ಶೀಘ್ರದಲ್ಲೇ ಭೇಟಿ ಮಾಡುತ್ತೇವೆ.